ಅಕೌಂಟಿಗೆ ದುಡ್ಡು ಬೀಳೋದ್ರಿಂದ ನಮ್ಮ ಅಕೌಂಟಲ್ಲಿ ದುಡ್ಡಿರುತ್ತೆ. ನಮಗೂ ಕಷ್ಟ, ಒಂದೇನಕ್ಕೋ ಒಂದು ಆಸ್ಪತ್ರೆಗೆ ಒಂದೇನಕ್ಕೋ ಒಂದು ಬೇಕು, ಒಂದು ಮಕ್ಕಳು ಅಭ್ಯಾಸ ವಿದ್ಯಾಭ್ಯಾಸಕ್ಕೆ ಅವಾಗ ಹೋಗ್ತೀವಿ, ಎತ್ಕೊಂಬರ್ತೀವಿ. ಈಗ ಬಸ್ಸಿಗೆ ಅರ್ಜೆಂಟ್ ಬರಬೇಕು, ಒಂದು ಆಧಾರ್ ಕಾರ್ಡ್ ಇಕ್ಕೊಂಬರ್ತೀವಿ, ಸೀದಾ ಬಂದು ಇಳಿತೀವಿ. ಅದರಿಂದ ಸ್ವಲ್ಪ ದುಡ್ಡುಗಳು ಉಳಿತಾಯ ಆಗ್ತೈತೆ. ಅವ್ರಿಗೆ ಕೈ ಕಾಲಾಗ್ದಿದ್ದವ್ರಿಗೆ ಅವ್ರಿಗೆಲ್ಲ ಸಾಕಷ್ಟು ಅನುಕೂಲ ಆಗ್ತೈತೆ. ಅನುಕೂಲ ಆಗ್ದಂಗೆ ಏನಿಲ್ಲ, ಸಾಕಷ್ಟು ಅನುಕೂಲ ಪರವಾಗಿಲ್ಲ, ಸಾಧ್ಯತೆಯಿಂದ ಅವರು ಜೀವನ ಮಾಡ್ಕೊಂಡು ಹೋಗ್ತಾವ್ರೆ. ಇನ್ನು ಸಾಕಷ್ಟು ಯಾವ್ಯಾವ ಯೋಜನೆಗಳವ ಸಾಕಷ್ಟು ಸರ್ಕಾರದಿಂದ ಅನುಕೂಲ ಮಾಡ್ಕೊಡ್ಬೋದು. ಅದನ್ನ ನಾವು ಮನವಿಯಿಂದ ಕೇಳ್ಕೊಂತ ಇದೀವಿ.
ಈಗ 2000 ರೂಪಾಯಿ ಬರೋದಿರ್ಬೋದು, ಕರೆಂಟ್ ಇರ್ಬೋದು, ಬಸ್ ಇರ್ಬೋದು, ಅಕ್ಕಿ ಇರ್ಬೋದು, ಇಷ್ಟು ಯೋಜನೆ ನೀವು ಪಡ್ಕೋತಿದ್ದೀರಾ?
ನಾವು ಪಡ್ಕೊಂತ ಇದೀವಿ ಸರ್.
ಓಕೆ, ಯಾವ್ದ್ಯಾವ್ದು ಹೇಗೆ ಹೇಗೆ ಮೂಲಕ ಬರ್ತಿದೆ, ನಿಮ್ಗೆ ಹೆಂಗ್ ಅನ್ನಿಸ್ತು ಈ ಯೋಜನೆ ಬಗ್ಗೆ?
ಅಕೌಂಟಿಗೆ ದುಡ್ಡು ಬೀಳೋದ್ರಿಂದ ನಮ್ಮ ಅಕೌಂಟಲ್ಲಿ ದುಡ್ಡಿರುತ್ತೆ. ನಮಗೂ ಕಷ್ಟ, ಒಂದೇನಕ್ಕೋ ಒಂದು ಆಸ್ಪತ್ರೆಗೆ ಒಂದೇನಕ್ಕೋ ಒಂದು ಬೇಕು, ಒಂದು ಮಕ್ಕಳು ಅಭ್ಯಾಸ ವಿದ್ಯಾಭ್ಯಾಸಕ್ಕೆ ಅವಾಗ ಹೋಗ್ತೀವಿ, ಎತ್ಕೊಂಬರ್ತೀವಿ. ಈಗ ಬಸ್ಸಿಗೆ ಅರ್ಜೆಂಟ್ ಬರಬೇಕು, ಒಂದು ಆಧಾರ್ ಕಾರ್ಡ್ ಇಕ್ಕೊಂಬರ್ತೀವಿ, ಸೀದಾ ಬಂದು ಇಳಿತೀವಿ. ಅದರಿಂದ ಸ್ವಲ್ಪ ದುಡ್ಡುಗಳು ಉಳಿತಾಯ ಆಗ್ತೈತೆ. ಅದರಿಂದ ಸಂಸಾರನ ಸಾಗಿಸ್ತಾ ಇದ್ದೀವಿ. ಆದ್ರೂ ಇನ್ನ ಇದ್ದಾದ ಐಟಮ್ಗಳು ತುಂಬ ಕಾಸ್ಟ್ಲಿ ರೇಟ್ಗಳು, ಅದರಿಂದ ನಮಗೆ ತುಂಬ ತೊಂದರೆ ಆಗ್ತೈತಿ. ಇದರಿಂದ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ, ಅದರಿಂದ ತುಂಬ ತೊಂದರೆ ಆಗ್ತೈತಿ. ಈಗ ಈಗಿನ ಕಾಲದಾಗ 500 ರೂಪಾಯಿಗೆ ಏನು ಬರ್ತಾ ಇಲ್ಲ, ಎಲ್ಲ ಸಾವಿರಾರು ಗಟ್ಟಲೆ ತಗೊಂಡೋಗ್ಬೇಕು, ಸಾವಿರಾರು ಗಟ್ಟಲೆ ದುಡಿಯೋ ಅಂತ ಇದಿಲ್ಲ. ನಾವು ದುಡಿತಾ ಇರೋದು 10 ರೂಪಾಯಿ 5 ರೂಪಾಯಿ, ಸಾವಿರಾರು ಗಟ್ಟಲೆ ಅಷ್ಟೊಂದು ದುಡ್ಡು. ಅದರಿಂದ ನೀವು ಬೆಲೆಗಳನ್ನ ಇಳಿಸ್ಬೇಕು. ಬೆಲೆಗಳನ್ನ ಏರಿಸ್ತಾ ಇದ್ದೀರೋ ಹೊತ್ತು ಬೆಲೆಗಳನ್ನ ಯಾರು ಇಳಿಸ್ತಾ ಇಲ್ಲ. ಬೆಲೆಗಳನ್ನ ಇಳಿಸ್ಬೇಕು ನೀವು.
ಈ ಯೋಜನೆಗಳ ಜೊತೆ ಬೆಲೆ ಇಳಿಕೆಗೂ ಆಗ್ರಹ ಮಾಡ್ತೀರಿ.
ಬೆಲೆ ಏರಿಕೆಗೂ ಎಲ್ಲದಕ್ಕೂ ಜಾಸ್ತಿ, ಡಬಲಿಗೆ ಡಬಲು, 10 ರೂಪಾಯಿ 5 ರೂಪಾಯಿ 1 ರೂಪಾಯಿ ಜಾಸ್ತಿ ಇಲ್ಲ, ಡಬಲಿಗೆ ಡಬಲು ಜಾಸ್ತಿ ಆಗೈತೆ. ಅದನ್ನು ನೀವು ಇಳಿಕೆ ಮಾಡಬೇಕು.
ಬಟ್ ಈ ಯೋಜನೆಯಿಂದ ಸ್ವಲ್ಪ ಸರಿದೂಗಿಸ್ತಿದ್ರಿ ದುಡಿಮೆ ಜೊತೆಗೆ.
ಅದನ್ನ ದುಡಿಮೆ ಜೊತೆಗೆ ಯೋಜನೆಗಳನ್ನ ನಾವು ಸರಿದೂಗಿಸ್ತಾ ಇದೀವಿ. ಆದ್ರೂ ಈಗಿನ ಕಾಲ ದುಡಿಮೆಗಳು ಆಗ್ತಾ ಇಲ್ಲ ಎಲ್ಲ.
ಇಲ್ಲ. ಈಗ ಒಂದ್ ಹೇಳ್ತಾರೆ ಜನಗಳು, ಕುತ್ಕೊಂಡು ಹೆಸ್ರು ಕುತ್ಕೊಂಡು ಹೇಳ್ತಾರೆ ಆರಾಮಾಗೆ, ಸೋಂಬೇರಿಗಳಾಗ್ತವ್ರೆ 2000 ಇಸ್ಕೊಂಡು ಹೆಂಗಸ್ರುಗಳು, ಈ ತರ ಅಕ್ಕಿ ದುಡ್ಡು ತಗೊಂಡು ಆರಾಮಾಗವ್ರೆ, ಈ ತರ ಹೇಳ್ತಾರೆ. ಹೌದಾ, ಸೋಂಬೇರಿಗಳಾಗಿದ್ದೀರಾ ನೀವು ಈ ತಗೊಂಡು?
ಇಲ್ಲ ಸರ್, ಸೋಂಬೇರಿಗಳೆಲ್ಲಿ ಆ ದುಡ್ಡು ಏನು ಸಾಲುತ್ತೆ? ಸಕ್ಕರೆ ಒಂಚೂರೆ ಟೀ ಪಟ್ನ ಹಂಚಕ್ಕಾಗಲ್ಲ ಅಲ್ಲ, ಇವ್ ಹೇಳ್ತಾ ಇರೋದು ಹೊಂಚಕ್ ಆಗ್ತಾ ಇಲ್ಲ. ಮಕ್ಳುಗಳ್ನ ಓದ್ಸೋದು ಯಂತ್ರಗೆ, ನಾವು ಮಕ್ಳುಗಳ್ನ ಸಾಕೋದು ಯಂತ್ರಗೆ 2000 ಬಂದ್ರೆ ಸಾಕಾ? ತಿಂಗ್ಳಿಗೆ 2000 ರೂಪಾಯಿ ಏನು ಬರುತ್ತೆ ಅಲ್ವಾ? ತಿಂಗ್ಳಿಗೆ ಏನು ಬೇಕು ಅಂದ್ರೆ ನಮ್ಗೆ 15,000 ರೂಪಾಯಿ ದುಡ್ಡು ಬೇಕು. ಮನೆ ತೂಗಿಸ್ಕೊಂಡು ನಮ್ಮ ಜೀವನ ಸಾಕೊಂಡು ಮಕ್ಳುಗಳ್ನ ವಿದ್ಯಾಭ್ಯಾಸ ನಡೆಸ್ತಾ ಇದೀವಿ ಅಂದ್ರೆ 15,000 ರೂಪಾಯಿ ದುಡ್ಡು ಬೇಕು. 2000 ರೂಪಾಯಿಗೆ ಏನು ಬರುತ್ತೆ? ಏನು 10 ರೂಪಾಯಿ ಕೊಟ್ಟು ಬಂದು ಬಸ್ಸಾಗಿ ಇಳಿತಿದ್ದೋ, ಅದ್ರ ಬದಲು ಏನು ಮಾಡ್ತೀವಿ, ಆಧಾರ್ ಕಾರ್ಡ್ ಕೊಡ್ತೀವಿ, ಬಸ್ಸಾಗ ಬಂದು ಇಳಿತಾ ಇದೀವಿ ಅಷ್ಟೇನಾ? ಯಾರು ಸೋಂಬೇರಿತನವಾಗಿ ಯಾರು ಕುಂತ್ಕೊತಿಲ್ಲ. ಕೆಲವು ಎಲ್ಲೋ ಸೋಂಬೇರಿತನವಾಗಿ ಮನೆಗೆ ತಿನ್ಕೊಂಡಿರೋ ಕುಂತ್ಕೊಬೋದು ಅಷ್ಟೇನಾ. ಯಾರು ದುಡ್ಡು ತಿನ್ನೋರು ಯಾರು ಸೋಂಬೇರಿತನವಾಗಿ ಯಾರು ಕುಂತ್ಕೊಂತ ಇಲ್ಲ.
ಈ ತರ ಹೇಳೋರೆ ಸೋಂಬೇರಿಗಳು ಅಂತ ಹೇಳ್ತೀರಿ ಹಾಗಾದ್ರೆ.
ಈ ತರ ಸುಮ್ಮನೆ ಕುತ್ಕೊಂಡ್ ಮಾತಾಡೋರ್ಗೆ.
ಹ್ಞೂ ಸರ್, ನಾವು ನೋಡಿ ಈಗ 2000 ಬತ್ತೈತೆ ನಾವು ಕುತ್ಕೊಂಡು ತಿನ್ನೋಕ್ಕಾಗುತ್ತಾ? ನಿಮ್ಗೊಂಥರ ಕಷ್ಟ ಅಲ್ವಾ, ನಮ್ಗೊಂಥರ ಕಷ್ಟ. ಆ ಥರ ಕಷ್ಟ ಬಿದ್ದರೆ ನಾವು ಮುಂದೆಗಡೆ ನಾಲ್ಕು ಜನ ಥರ ಬದುಕ್ಬೋದು.
ಈಗ ಸದ್ಯಕ್ಕೆ 2000 ಕೊಡ್ತಾರದು, ಅಕ್ಕಿ ದುಡ್ಡು ಕೊಡ್ತಾರದು, ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನಮ್ಗೆ ಹೆಲ್ಪ್ ಆಯ್ತೈತೆ ಅಂತ ಹೇಳ್ತಾರೆ.
ಎಲ್ಪ್ ಆಗ್ತೈತೆ ಅಷ್ಟೇನ. ಸಣ್ಣ ಸಮಸ್ಯೆಗಳಿಗೆ ಅಂದ್ರೆ ಅವಾಗ ರೇಟ್ಗಳು ಇಳಿಕೆ ಇತ್ತು, ಹೆಂಗೋ ಜೀವನ ಮಾಡ್ಕೊಂಡು ಹೋಗಿದ್ವು. ಅದೇನು ಮಾಡುತ್ತೆ, ಈ ಏರಿಕೆ ಐತಲ್ಲ, ಇಳಿಕೆಗಳು ಬೆಲೆಗಳು ಜಾಸ್ತಿ ಐತಲ್ಲ, ಅಲ್ಲಿಗೆ ಅಲ್ಲಿಗೆ ಸಮ ಆಗ್ತೈತೆ.
ಈ 10 ವರ್ಷದ ಹಿಂದೆ ಇದ್ದಿದ್ದ ಬೆಲೆಗೂ ಈಗಿದ್ದಿದ್ದ ಬೆಲೆಗೂ ವ್ಯತ್ಯಾಸ ಇದೆ ಅನ್ಸುತ್ತೆ ನಿಮಗೆ?
ಹ್ಞೂ ಸರ್, 10 ಎಲ್ಲ ಪ್ರತಿಯೊಂದು ರೇಟು ಜಾಸ್ತಿ.
ಯಾವ್ಯಾವ ರೇಟ್ ಜಾಸ್ತಿ ಆಗಿದೆ ಅಂದಾಜು?
ಈಗ ಸಕ್ಕರೆ ತಾಳಿ 44 ರೂಪಾಯಿ, ಬೇಳೆ ತಾಳಿ 180 200 ರೂಪಾಯಿ, ಒಂದು ಎಣ್ಣೆ ತಾಳಿ 120 ರೂಪಾಯಿ.
ಎಣ್ಣೆ
ಯಾವುದೇ ಎಲ್ಲ ಪ್ರತಿಯೊಂದು ತಗೊಳ್ಳಿ ಎಲ್ಲ. ಗ್ಯಾಸು ಪರವಾಗಿಲ್ಲ, 1200 1300 ರೂಪಾಯಿ ಇದ್ದಿದ್ದು ಇವಾಗ 1000 1050 ರೂಪಾಯಿ.
1000 ರೂಪಾಯಿ. 10 ವರ್ಷದ ಹಿಂದೆ ಎಷ್ಟಿತ್ತು?
ಹ್ಞೂ, 10 ವರ್ಷದಿಂದ 500 ರೂಪಾಯಿ, 300 ರೂಪಾಯಿ, 800 ರೂಪಾಯಿ, ಹಿಂಗೆ 900 ರೂಪಾಯಿ.
500 ರೂಪಾಯಿ ಇತ್ತು.
ಅದ್ರ ಮೇಲೆ ಸಬ್ಸಿಡಿ ಹೋಗೋದು. ಇವಾಗ ಸಬ್ಸಿಡಿ ಹೋಗ್ತಾ ಇಲ್ಲ.
ಏನ್ ಕೇಳ್ತೀರಿ ಗೌರ್ಮೆಂಟ್ಗೆ ಸಬ್ಸಿಡಿ ವಿಚಾರವಾಗಿ ನೀವು ಅಂತ?
ಏನು ಹೇಳೋದು,
ಕೊಡ್ಬೇಕು ಅಂತ ಅನ್ಸುತ್ತಾ, ಕೊಡಬಾರ್ದು ಅಂತ ಅನ್ಸುತ್ತಾ?
ಕೊಡಬೇಕು ಅನ್ಸುತ್ತೆ, ಆದ್ರೂ ಅವರ ಅಭಿಪ್ರಾಯ ಏನಾಯ್ತೋ ಗೊತ್ತಿಲ್ಲ. ನಮಗೆ ಕೊಡಬೇಕು ಅಂತ ನಮಗೆ ಮನೋಭಾವನೆ ಅನ್ಸುತ್ತೆ, ಅವ್ರಿಗೇನು ಅನ್ಸುತ್ತೋ.
ಬರೀ ಜನರತ್ರ ಕಿತ್ಕೊಳ್ಳೋದೇ ಆಗೋಯ್ತು, ಕೊಡೋದು ಒಂದು ಇಲ್ಲ ಅನ್ನೋದು.
ಅದ್ರ ಪ್ರಶ್ನೆ ಎಲ್ಲ ಕೊಡ್ತಾರೆ, ಕೊಡೋ ಅಂಥವ್ರಿಗೆ ಸಿಗುತ್ತೆ, ಕೊಡ್ದಿದ್ದಂಥವ್ರಿಗೆ ಸಿಗಲ್ಲ ಅಷ್ಟೇನ. ಕೊಡೋ ಅಂಥವ್ರಿಗೆ ಬರೋ ಅಂಥವ್ರಿಗೆ ಬರುತ್ತೆ, ಬರ್ದಿದ್ದಂಥವ್ರಿಗೆ ಇಲ್ಲ.
ಸಬ್ಸಿಡಿ ಬೇಕೇ ಬೇಕು ಮುಖ್ಯವಾಗಿ ಗ್ಯಾಸ್ಗಳಿಗೆ.
ಹ್ಞೂ ಸರ್, ಈಗ ಏನಾರ ಬೇಕು ದುಡ್ಡಿರಲ್ಲ. ಈಗ ವಯಸ್ಸಾದವರು ನಮ್ಮ ಹತ್ರ ಬಿಟ್ಬಿಡ್ರಿ, ವಯಸ್ಸಾದವರು ಇರಲ್ಲ ದುಡ್ಡು, ಅವರು ಹೋಗಿ ತಗೊಂಡು ಬಂದು ಒಂದು ಗ್ಯಾಸ್ ಮಾಡ್ಕೊಂಡು ಏನೋ ಅವ್ರು ಹೊಟ್ಟೆಪಾಡು ಅವ್ರ ಜೀವನ ಮಾಡ್ತಾರೆ ಅನ್ನೋ ಮನೋಭಾವನೆಗೆ ಹೇಳ್ತಾ ಇದ್ದು, ನಮ್ಮ ಉದ್ದೇಶದಿಂದ ಹೇಳ್ತಾ ಇಲ್ಲ. ವಯಸ್ಸಾಗಿರೋರು, ಕೈಲಾಗ್ದಿದ್ದವರು, ಕೈ ಕಾಲು ಇಲ್ದಿದ್ದವರು, ಕುಂಟ್ರುಗಳು, ಕಣ್ಣು ಕಾಣಿಸ್ತಿದ್ದವರು, ಇಂಥವ್ರಿಗೆ ಅದರಿಂದ ಅನುಕೂಲ ಆಗ್ತೈತೆ ಅಂತ ಹೇಳ್ಬೋದು.
ಸಬ್ಸಿಡಿ ಕೊಟ್ರೆ ಒಳ್ಳೇದು ಅಂತ.
ಒಳ್ಳೇದು, ಪರವಾಗಿಲ್ಲ ಅನ್ನೋ ಮನೋಭಾವನೆಗೆ ನಾವು ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು ಅಮ್ಮ?
ಲತಾ ಅಂತ.
ಲತಾ ಅಂತ. ಎಲ್ಲಿಯವರೇ?